ಅರಮನೆಗಳಲ್ಲಿ ಜಟ್ಟಿಗಳ ವಜ್ರಮುಷ್ಟಿ ಕಾಳಗಕ್ಕೆ ಸಿದ್ಧತೆ ನಡೀತಾ ಇದೆ. ವರಹ ಸ್ವಾಮಿ ದೇವಾಲಯದಲ್ಲಿ ಪೈಲ್ವಾನರಿಗೆ ಮುಸ್ತಿಫ್ ಮೈಸೂರಿನಿಂದ ಮಂಜುನಾಥ್ ಜಟ್ಟಿ, ಚಾಮರಾಜನಗರದಿಂದ ಮಹೇಶ್ ಜಟ್ಟಿ, ಚನ್ನಪಟ್ಟಣದಿಂದ ರಾಘವೇಂದ್ರ ಜಟ್ಟಿ, ಬೆಂಗಳೂರಿನಿಂದ ಪ್ರದ್ಯುಮ್ನ ಜಟ್ಟಿ ಭಾಗಿಯಾಗ್ತಾ ಇರೋದು. ಯದುವೀರ್ ವಿಜಯ ಯಾತ್ರೆಗೂ ಮುನ್ನ ವಜ್ರಮುಷ್ಟಿ ಕಾಳಗ, ಜಟ್ಟಿಗಳು ನಡುವೆ ರಣ ಭೀಕರ ಕಾಳಗ ನಡೆಯಲಿದೆ. ಆನೆ ದಂತದಿಂದ ತಯಾರಿಸಿದಂಥ ಆಯುಧದಿಂದ ಕಾಳಗ ನಡೆಸಲಾಗತ್ತೆ. ನೀವು ಗಮನಿಸ್ತಾ ಇದ್ದೀರಾ ಅಲ್ಲಿನ ಸಿದ್ಧತೆ. ಜಟ್ಟಿ ಕಾಳಗ ಕೂಡ ಒಂದು ವಿಶೇಷವಾದಂಥ ಆಚರಣೆ, ತಲತಲಾಂತರದಿಂದ ನಡ್ಕೊಂಡು ಬಂದಿತ್ತು ಈ ಆಚರಣೆ. ಸೊ ಇದೀಗ ಜಂಬೂ ಸವಾರಿಯಂತೆಯೇ ಈ ಜಟ್ಟಿ ಕಾಳಗವು ಕೂಡ ಸಾಕಷ್ಟು ರೀತಿಯಾದಂಥ ಮಹತ್ವವನ್ನ ಪಡ್ಕೊಂಡಿದೆ. ನೋಡಿ, ಜಟ್ಟಿ ಕಾಳಗ ಅಥವಾ ವಜ್ರಮುಷ್ಟಿ ಕಾಳಗ ಮೈಸೂರು ದಸರಾದಲ್ಲಿ ನಡೆಯುವಂತ ಒಂದು ಪ್ರಾಚೀನ ಮತ್ತು ಸಾಂಪ್ರದಾಯಿಕ ಕುಸ್ತಿಯ ಕ್ರೀಡೆ ಆಗಿದ್ದು, ಇದರಲ್ಲಿ ಜಟ್ಟಿಗಳು ಅಂತ ಕರೆಯಲ್ಪಡುವಂತ ಕುಸ್ತಿಪಟುಗಳು ಕೈಗಳಿಗೆ ವಜ್ರದ ಅಂಚಿನ ಆಯುಧಗಳನ್ನ ಆಗ ಇಟ್ಕೊಂಡು ಆ ಪರಸ್ಪರ ಕಾದಾಡ್ತಾ ಇದ್ರು. ಅದಕ್ಕೇನೆ ವಜ್ರಮುಷ್ಟಿ ಕಾಳಗ ಅಂತ ಕೂಡ ಇದನ್ನ ಕರೀತಾ ಇದ್ರು. ಈ ಕಾಳಗವು ವಿಜಯದಶಮಿ ದಿನ ಅಂಬಾರಿ ಹೊರಡುವ ಮುನ್ನ ನಡೆಯುವಂಥದ್ದು ಮತ್ತು ಎದುರಾಳಿಯ ತಲೆಯಿಂದ ರಕ್ತ ಚಿಮ್ಮಿದಾಗ ಅದು ಕೊನೆಗೊಳ್ಳುತ್ತದೆ. ಇದರ ಮುಖ್ಯ ಉದ್ದೇಶ ಸೈನಿಕರ ರಾಜನಿಷ್ಠೆಯನ್ನ ಪ್ರದರ್ಶಿಸುವುದಾಗಿತ್ತು. ಬಟ್ ಈಗ ಸ್ವಲ್ಪ ಬದಲಾವಣೆ ಮಾಡಿಕೊಂಡಿದ್ದಾರೆ. ಆನೆಯ ದಂತದಿಂದ ಆಯುಧವನ್ನ ತಯಾರು ಮಾಡಿಕೊಳ್ಳಲಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಜಟ್ಟಿ ಕಾಳಗದ ಬಗ್ಗೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ ಬನ್ನಿ.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಮನೆ ಮಾಡಿರತಕ್ಕಂಥದ್ದು. ಜಗತ್ಪ್ರಸಿದ್ಧವಾದಂತಹ ಜಂಬೂ ಸವಾರಿ ಮೆರವಣಿಗೆಗೆ ಕ್ಷಣಗಣನೆ ಆರಂಭವಾಗಿದೆ. ಮತ್ತೊಂದು ಕಡೆ ರಾಜವಂಶಸ್ಥರ ಆ ಒಂದು ಖಾಸಗಿ ದರ್ಬಾರ್ಗೂ ಮುನ್ನ ನಡೆಯುವಂತಹ ವಜ್ರಮುಷ್ಟಿ ಕಾಳಗ ಏನಿದೆ, ಆ ಒಂದು ವಜ್ರಮುಷ್ಟಿ ಕಾಳಗಕ್ಕೆ ಈಗ ಜಟ್ಟಿಗಳು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಮೈಸೂರಿನ ಅರಮನೆಯ ಆವರಣದಲ್ಲಿರುವಂತಹ ವರಹ ದೇವಾಲಯ ಏನಿದೆ, ಆ ಒಂದು ದೇವಾಲಯದ ಆವರಣದಲ್ಲಿ ಮಟ್ಟಿಗೆ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಜಟ್ಟಿಗಳು ಈಗ ಆ ಒಂದು ವಜ್ರಮುಷ್ಟಿ ಕಾಳಗಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ನಾವು ಗಮನಿಸಬಹುದು, ಈಗ ಆ ಜಟ್ಟಿ ಏನಿದ್ದಾರೆ ಅವರಿಗೆ ಮುಸ್ತೀಫನ್ನ ಮಾಡಲಾಗ್ತಾ ಇದೆ. ಮುಸ್ತೀಫ್ ಅಂತ ಹೇಳಿದ್ರೆ ಮಣ್ಣನ್ನ ಮೈಗೆಲ್ಲವೂ ಕೂಡ ಹಚ್ಚತಕ್ಕಂಥದ್ದು. ಜೊತೆಗೆ ಈ ಜಟ್ಟಿಗಳು ಬಹಳಷ್ಟು ವರ್ಷ ಬಹಳಷ್ಟು ದಿನಗಳಿಂದ ಈ ಒಂದು ವಜ್ರಮುಷ್ಟಿ ಕಾಳಗಕ್ಕಾಗಿ ತಯಾರಿಯನ್ನ ಮಾಡಿಕೊಂಡಿರ್ತಾರೆ. ಅದಕ್ಕೆ ಬೇಕಾಗಿರತಕ್ಕಂಥ ಸಿದ್ಧತೆ ಇರಬಹುದು. ಜೊತೆಗೆ ಅವರು ವಜ್ರಮುಷ್ಟಿಯನ್ನ ಬಳಸುವಂತಹ ಸಂದರ್ಭದಲ್ಲಿ ಅವರು ಆ ಒಬ್ಬರಿಗೊಬ್ಬರು ಕಾಳಗದಲ್ಲಿ ಆ ನುಗ್ಗಾಡುವಂಥದ್ದಿರಬಹುದು. ಈ ಎಲ್ಲ ಸಂದರ್ಭಕ್ಕೂ ಕೂಡ ಅವರು ಬಹಳಷ್ಟು ಕಸರತ್ತನ್ನ ಮಾಡಿರ್ತಾರೆ. ಅದಕ್ಕೆ ಹಿರಿಯ ಉಸ್ತಾದ್ಗಳು ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಾರೆ. ಈಗ ಒಟ್ಟು ಎರಡು ಜೋಡಿ ಅಂದ್ರೆ ನಾಲ್ಕು ಜನ ಜಟ್ಟಿಗಳು ಈ ಒಂದು ವಜ್ರಮುಷ್ಟಿ ಕಾಳಗವನ್ನ ನಡೆಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇವರು ಅರಮನೆಯ ಸವಾರಿ ತೊಟ್ಟಿಯನ್ನ ಪ್ರವೇಶ ಮಾಡ್ತಾರೆ. ಅಲ್ಲಿ ರಾಜರ ಅನುಮತಿಯನ್ನು ಪಡೆದು ಅಲ್ಲಿ ಜಟ್ಟಿ ಕಾಳಗವನ್ನ ಮಾಡಲಾಗುತ್ತೆ. ತದನಂತರ ಹಣೆಯ ಭಾಗದಲ್ಲಿ ಅಂದ್ರೆ ತಲೆಯ ಭಾಗದಲ್ಲಿ ಜಟ್ಟಿಗಳ ಕಾಳಗದ ಸಂದರ್ಭದಲ್ಲಿ ರಕ್ತ ಚಿಮ್ಮಿ ನೆಲಕ್ಕೆ ತಾಕಿದ ಸಂದರ್ಭದಲ್ಲಿ ಅಲ್ಲಿಗೆ ವಜ್ರಮುಷ್ಟಿ ಕಾಳಗ ಮುಕ್ತಾಯವಾಗುತ್ತೆ. ಮುಕ್ತಾಯವಾದ ನಂತರ ಯದುವೀರ್ ಒಡೆಯರವರು ವಿಜಯ ಯಾತ್ರೆಯನ್ನ ಮಾಡ್ತಾರೆ. ಅದಾದ ಬಳಿಕ ಬನ್ನಿ ಪೂಜೆಯು ಕೂಡ ನೆರವೇರುತ್ತೆ. ಇನ್ನ ಈ ಒಂದು ಜಟ್ಟಿ ಕಾಳಗಕ್ಕೆ ಸಿದ್ಧತೆಯನ್ನ ಯಾವ ರೀತಿ ಮಾಡಿಕೊಳ್ಳಾಗುತ್ತೆ, ಹಿರಿಯರು ಯಾವ ರೀತಿ ಅವರಿಗೆ ಮಾರ್ಗದರ್ಶನವನ್ನ ಮಾಡ್ತಾರೆ, ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನು ಉಸ್ತಾದ್ಗಳ ಬಳಿ ತೆಗೆದುಕೊಳ್ತೇನೆ. ಸರ್, ಯಾವ ರೀತಿಯಾಗಿ ಸಿದ್ಧತೆ ಮಾಡಿಕೊಳ್ಳಾಗ್ತಾ ಇದೆ?
ಚಾಮರಾಜನಗರದಿಂದ ಮಹೇಶ್ ಜಟ್ಟಿ ಅಂತ ಆಯ್ಕೆಯಾಗಿದ್ದಾರೆ ಇವರು. ಈ ಸತಿ ವಜ್ರಮುಷ್ಟಿ ಕಾಳಗ ತಯಾರಿ ತಗೊಂಡಿದ್ದಾರೆ. ಗರಡಿಲಿ ಮಾ ಮಾಮೂಲಿ ಬೆಳಗ್ಗೆ ಎದ್ದು ಸಂಜೆ ಒಳ್ಳೆ ಆಹಾರಗಳು, ತಿಂಡಿ ತೀರ್ಥಗಳೆಲ್ಲ ಮಾಡಿ ಯೋಗಾಸನ ಮಾಡಿ ವಜ್ರಮುಷ್ಟಿ ಕಾಳಗನ ತರಬೇತಿ ತಗೊಂಡಿರ್ತಾರೆ. ಶ್ರೀನಿವಾಸ್ ಜಟ್ಟಪ್ಪನವರು ಅವರು ವಜ್ರಮುಷ್ಟಿ ಕಾಳಗ ಆಡಿದ್ದಾರೆ. ನಾರಾಯಣ್ ಜಟ್ಟಿ ಅಂತ ಇವರು ವಜ್ರಮುಷ್ಟಿ ಕಾಳಗ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವರು ಗಿರೀಶ್ ಜಟ್ಟಿ ಅಂತ ಅವರು ವಜ್ರಮುಷ್ಟಿ ಕಾಳಗ ಆಡಿದ್ದಾರೆ. ನಾವೆಲ್ಲ ಸೇರಿ ಅವರಿಗೆ ತರಬೇತಿ ಕೊಟ್ಟು ಈ ಈ ದಿನ ತಯಾರಿ ಮಾಡ್ತಾ ಅರಮನೆ ಒಳಗಡೆ ಕರ್ಕೊಂಡು ಹೋಗ್ತೀವಿ.
ಈಗ ಎಷ್ಟು ಜನ ಜಟ್ಟಿಗಳು ಭಾಗಿಯಾಗ್ತಾ ಇದ್ದಾರೆ ಸರ್? ಯಾರ್ಯಾರು ಭಾಗಾಗ್ತಾರೆ?
ನಾಲ್ಕು ಜನ ಜಟ್ಟಿಗಳು ರೆಡಿ ಇದ್ದಾರೆ. ಒಂದು ಪ್ರದ್ಯುಮ್ನ ಜಟ್ಟಿ, ಮಂಜುನಾಥ್ ಜಟ್ಟಿ, ಮಹೇಶ್ ಜಟ್ಟಿ, ಇನ್ನೊಬ್ರು ಚನ್ನಪಟ್ಟಣದವರೊಬ್ರು ರೆಡಿ ಇದ್ದಾರೆ. ಪೈಲ್ವಾನ್ರುಗಳು ನಾಲ್ಕು ಜನ ಎರಡು ಜೋಡಿ ಒಳಗಡೆ ಅಖಾಡದಲ್ಲಿ ನಡೀತದೆ.
ಅಲ್ಲಿ ಪ್ರೋಸೆಸ್ ಎಲ್ಲ ಯಾವ ರೀತಿ ಇರುತ್ತೆ ಸರ್? ಈಗ ನೀವು ಇಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ, ಇಲ್ಲಿಂದ ಅಲ್ಲಿಗೆ ಹೋಗ್ತೀರಿ, ಅಲ್ಲಿ ಎಲ್ಲ ಯಾವ ರೀತಿ ಇರುತ್ತೆ?
ಸಿದ್ಧತೆ ಮಾಡಿ ನಾವು ಒಳಗಡೆ ಹೋಗಿ ಮಟ್ಟಿ ಪೂಜೆ ಮಾಡಿ, ಮಟ್ಟಿ ಪೂಜೆ ಮಾಡಿದ ನಂತರ ತದನಂತರ ಒಳಗಡೆ ಕೂರಿಸಿರ್ತಾರೆ.
ಸ್ವಲ್ಪ ಜಟ್ಟಿ ಕೈಗಳು ಎಲ್ಲಿ ಬ್ರಹ್ಮಪುರ ಸಿದ್ದೇಭೂಷಣ ಅಂತ.
ಮಹಾರಾಜರು ಅಲ್ಲಿ ಆಯುಧವನ್ನು ಕೊಟ್ಟು ಕಳಿಸ್ತಾರೆ ಮುಖ್ಯೋದರ್ಕೆಯಲ್ಲಿ. ಅದನ್ನು ಆಯುಧ ಕಟ್ಟಾದ್ಮೇಲೆ ಅವರು ಸಿಗ್ನಲ್ ಕೊಟ್ಟಾದ್ಮೇಲೆ ನಾವು ಮಟ್ಟಿ ಹತ್ರಕ್ಕೆ ಹೋಗಿ ವಜ್ರಮುಷ್ಟಿ ಕಾಳಗ ಪ್ರಾರಂಭಕ್ಕೆ ಒಂದು ಬ್ಯಾಂಡ್ ಸಿಗ್ನಲ್ ಬಡಿತಾರೆ.
ಹಾಂ, ಹಲೋ, ನಾವು ಇಲ್ಲೇ ವರಂಗ.
ಅವ್ರು ಆಯುಧ ಪೂಜೆ ಮಾಡಿದ ತಕ್ಷಣ ನಾವು ವಜ್ರಮುಷ್ಟಿ ಕಾಳಗ ಶುರು ಆಗುತ್ತೆ.
ಶುರು ಆದ ನಂತರ ಅದು ಮುಕ್ತಾಯ ಆಗುವಂಥದ್ದು ಯಾವ ರೀತಿ? ಅಂದ್ರೆ ಈ ವಜ್ರಮುಷ್ಟಿ ಕಾಳಗ ಇಲ್ಲಿ ಮುಗೀತು ಅಂತ ನಿಮ್ಗೆ ಯಾವ ರೀತಿ ಅದು ಮುನ್ಸೂಚನೆ ಎಲ್ಲ ಗೊತ್ತಾಗುತ್ತೆ, ಯಾವ ರೀತಿ ಅದನ್ನು ಫೈನಲೈಸ್ ಮಾಡ್ತಾರೆ?
ಬ್ರಹ್ಮಪುರ
ಮಟ್ಟಿ ಒಳಗಡೆ ಇಳಿದ ತಕ್ಷಣ ಪೈಲ್ವಾನರುಗಳಿಗೆ ಅವ್ರದ್ದೇ ಆದಂಥ ಶಕ್ತಿ ನಿಂಬುಜಾದೇವಿ ಚಾಮುಂಡೇಶ್ವರಿ ತಾನಾಗ್ ತಾನೇ ಬಂದಿರುತ್ತೆ.
ಜಟ್ಟಿಗಳು சொல்ல யாரும் இருந்தா கூட உங்கள்கிட்ட.
ಅದು ವಜ್ರಮುಷ್ಟಿ ಕಾಳಗ ಶುರು ಆದಮೇಲೆ ನಾಲ್ಕು ಜನ ಪೈಲ್ವಾನರಲ್ಲಿ ಸೆಣಸಾಡ್ತಾರೆ, ರೋಚಕವಾಗಿ ಸೆಣಸಾಡ್ತಾರೆ. ಆ ಟೈಮಲ್ಲಿ ಒಬ್ಬರಿಗೆ ಒಂದು ಹನಿ ಒಂದು ರಕ್ತ ಬಂತು ಅಂದರೆ ಅಲ್ಲಿರೋ ಪಕ್ಕದಲ್ಲಿರೋ ಉಸ್ತಾದ್ಗಳು ಸ್ಟಾಪ್ ಮಾಡಿಸ್ತಾರೆ. ಇದು ಪದ್ಧತಿಯಿಂದ ನಡ್ಕೊಂಬಂದಿದೆ ಅಷ್ಟೆ.
ಅದು ಅದು ಮುಗಿದ ನಂತರ ವಿಜಯ ಯಾತ್ರೆ ಆರಂಭ ಆಗುತ್ತೆ.
ನಮ್ಮದು ವಜ್ರಮುಷ್ಟಿ ಕಾಳಗ ಮಂದ ಮುಗಿದ ನಂತರ ಯದುವೀರವರು ಬನ್ನಿ ಮರ ಪೂಜೆಗೆ ಹೋಗ್ತಿರ್ತಾರೆ.
Thank you sir, thank you. ಈಗ ಆ ಜಟ್ಟಿ ಅವ್ರನ್ನು ಕೂಡ ನಾನು ಮಾತನಾಡಿಸ್ತಾ ಹೋಗ್ತೇನೆ. ತಾವು ಎಲ್ಲಿಂದ ಬಂದಿದ್ದೀರಿ? ಈ ಒಂದು ಜಟ್ಟಿ ಕಾಳಗದಲ್ಲಿ ಭಾಗಿಯಾಗ್ಲಿಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರಿ? ಎಷ್ಟು ದಿನದಿಂದ ಸಿದ್ಧತೆ ಮಾಡ ಸಿದ್ಧತೆ ಮಾಡ್ಕೊಂಡಿದ್ರಿ?
ನನ್ನ ಹೆಸರು ಮಹೇಶ್ ನಾರಾಯಣ್ ಜಟ್ಟಿ ಅಂತ, ಚಾಮರಾಜನಗರ ಕಡೆಯಿಂದ ಎರಡನೇ ಸಲ ಮಾಡ್ತಾ ಇದ್ದೀನಿ. ಇವರು ನಮ್ಮ ಗುರುಗಳು ಮತ್ತು ನಮ್ಮ ಬಾಂಧವ ಕುಲ ಬಾಂಧವರೆಲ್ಲ ಸೇರಿ ನಮಗೆ ಟ್ರೈನಿಂಗ್ ಕೊಟ್ಟು ತಯಾರಿ ಮಾಡಿದ್ದಾರೆ.
ಓಕೆ.
ನಾವು ಒಂದು ಒಂದು ತಿಂಗಳಿಂದ ನಾವು ಟ್ರೈನಿಂಗ್ ತೊಗೊಂಡಿದ್ದೀವಿ.
ಹ್ಮ್ ಹ್ಮ್
ಎರಡನೇ ಸಲ ಮಾಡ್ತಾ ಇದ್ದೀನಿ.
ಸೊ ಏನ್ ಅನ್ಸುತ್ತೆ ಈಗ ಸಾಮಾನ್ಯವಾಗಿ ನಾವು ಕುಸ್ತಿ ಇದನ್ನು ನೋಡ್ತಾ ಇರ್ತೀವಿ, ಬೇರೆ ಬೇರೆ ರಣರೋಚಕವಾದಂತಹ ಕಾಳಗಗಳನ್ನ ನೋಡ್ತಾ ಇರ್ತೀವಿ. ಆದ್ರೆ ಮೈಸೂರಿನಲ್ಲಿ ಮಾತ್ರ ಈ ಒಂದು ವಜ್ರಮುಷ್ಟಿ ಕಾಳಗ ಇರ್ತಕ್ಕಂಥದ್ದು, ಈ ಒಂದು ರಾಜ ಪರಂಪರೆಯಲ್ಲಿ ಮಾತ್ರ ಬೆಳೆದು ಬಂದಿರತಕ್ಕಂಥ ಒಂದು ಕಾಳಗ ಇದು. ಸೊ ಇದರಲ್ಲಿ ಭಾಗಿಯಾಗ್ತಾ ಇರೋ ತಮ್ಗೆ ಅನ್ಸುತ್ತೆ?
ಸರ್, ಇದು ನಾವು ಅಂತಿಲ್ಲ ಸರ್, ನಮ್ಮ ಪರಂಪರೆ ಅಂತ ಇದೀವಿ ಸರ್. ನಾವು ಈ ದೈಸ್ ದಸರಾ ಎಷ್ಟು ವರ್ಷ ನಡೀತಾ ಇದೆಯೋ ಅವಾಗಿಂದ ಬಂದು ನಾವಿರೋ ನಮ್ಮೆಲ್ಲರೂ ಕುಲ ಬಾಂಧವರು, ನಮ್ಮ ತಾತ ಮುತ್ತಾತ ಹಿರಿಯವರೆಲ್ಲರೂ ಅವ್ರ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್. ಈಗ ಇದು ನಾನ್ನೂರು ವರ್ಷ ಆಗಿದೆ ಅಂತ ಹೇಳ್ತಾರಲ್ಲ, ಆ ನಾನ್ನೂರು ವರ್ಷ ಆಗಲ್ಲ ಬಂದು ನಮ್ಮ ಪರಂಪರೆಯವರೇ ನಮ್ಮ ಕಮ್ಯುನಿಟಿ ಅವರೇ ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ಸೊ ನೀವು ಭಾಗಿಯಾಗ್ತಾ ಇದ್ದೀರಿ ಅನ್ಸುತ್ತೆ?
ಖುಷಿ ಖುಷಿ ಇದೆ ಸರ್.
ಖುಷಿ ಇದೆ. Thank you, thank you. ಇದು ಆ ಜಟ್ಟಿಯವರ ಮಾತುಗಳು. ಮುಖ್ಯವಾಗಿ ನಾವು ಗಮನಿಸ್ತಾ ಇರಬಹುದು, ಆ ಹಿರಿಯರು ಅಂದ್ರೆ ಸೀನಿಯರ್ಸ್ ಉಸ್ತಾದ್ಗಳೇನಿರ್ತಾರೆ, ಅಂದ್ರೆ ಇವರು ಇವರು ಕೂಡ ಇದೇ ರೀತಿಯಲ್ಲಿ ಆ ಜಟ್ಟಿ ಕಾಳಗದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು. ಅವರ ನಂತರದ ತಲೆಮಾರುಗಳಿಗೆ ಅವರಿಗೆ ಟ್ರೈನಿಂಗ್ ಅನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಈಗ ಸೇದ ಸೀದಾ ನೇರವಾಗಿ ಈ ಒಂದು ವರಹ ದೇವಾಲಯದ ಆವರಣದಲ್ಲಿ ಜಟ್ಟಿಗಳಿಗೆ ಈ ಒಂದು ಆ ಮಟ್ಟಿಯನ್ನ ಅಂದ್ರೆ ಮುಸ್ತಿಫ್ ಮಾಡಿದ ನಂತರ ಅವರು ನೇರವಾಗಿ ಇಲ್ಲಿಂದ ಅರಮನೆಯ ಸವಾರಿ ತೊಟ್ಟಿಗೆ ತೆರಳುತ್ತಾರೆ. ಅಲ್ಲಿ ರಾಜರ ಅನುಮತಿಯನ್ನು ಪಡೆದು ಆ ಒಂದು ವಜ್ರಮುಷ್ಟಿ ಕಾಳಗ ನಡೆಯುತ್ತೆ. ಈಗ ನಾವು ಗಮನಿಸಬಹುದು, ಪೈಲ್ವಾನರೆಲ್ಲರಿಗೂ ಕೂಡ ವರಹ ದೇವಾಲಯದ ಆವರಣದಲ್ಲಿ ಆ ಮುಸ್ತಿಫನ್ನ ಮಾಡಲಾಗ್ತಾ ಇದೆ. ಇಲ್ಲಿ ಆ ಏನು ಮೈಸೂರಿನಿಂದ ಮಂಜುನಾಥ್ ಜಟ್ಟಿ ಇರ್ಬೋದು, ಚಾಮರಾಜನಗರದಿಂದ ಮಹೇಶ್ ಜಟ್ಟಿ ಇರ್ಬೋದು, ಜೊತೆಗೆ ಚನ್ನಪಟ್ಟಣದಿಂದ ರಾಘವೇಂದ್ರ ಜಟ್ಟಿ ಇರ್ಬೋದು, ಜೊತೆಗೆ ಬೆಂಗಳೂರಿನಿಂದ ಪ್ರದ್ಯುಮ್ನ ಜಟ್ಟಿ ಈ ಒಂದು ಜಟ್ಟಿ ಕಾಳಗದಲ್ಲಿ ಭಾಗಿಯಾಗ್ತಾ ಇರತಕ್ಕಂಥದ್ದು. ಜಟ್ಟಿ ಕಾಳಗದಲ್ಲಿ ಭಾಗಿಯಾಗುವ ಮುಖಾಂತರ ಯಜು ಯದುವೀರವರ ಒಂದು ವಿಜಯ ಯಾತ್ರೆಗೂ ಮುನ್ನ ಈ ಒಂದು ಜಟ್ಟಿ ಕಾಳಗ ನಡೆಯುತ್ತೆ. ಆ ಒಂದು ಜಟ್ಟಿ ಕಾಳಗ ಜಟ್ಟಿ ಕಾಳಗಕ್ಕಾಗಿ ಈಗ ಈ ಒಂದು ಪೈಲ್ವಾನ್ಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಮುಖ್ಯವಾಗಿ ಈ ಒಂದು ರಣಭೀಕರವಾದಂತಹ ಜಟ್ಟಿ ಕಾಳಗ ಏನಿದೆ, ಇದು ಮೈಸೂರು ರಾಜ ಪರಂಪರೆಯಲ್ಲಿ ಮಾತ್ರ ನಡೆದು ಬಂದಿರತಕ್ಕಂಥ ಒಂದು ಜಟ್ಟಿ ಕಾಳಗ. ಇನ್ನ ಮುಖ್ಯವಾಗಿ ನಾವು ಗಮನಿಸಬಹುದು, ಜಟ್ಟಿಗಳು ತಮ್ಮ ಆ ಒಂದು ಕಾಳಗಕ್ಕೂ ಮುನ್ನ ಅವರು ಏನು ಅರಮನೆಯನ್ನ ಪ್ರವೇಶ ಮಾಡ್ತಾರೆ. ಪ್ರವೇಶವನ್ನ ಮಾಡಿದಂತಹ ಸಂದರ್ಭದಲ್ಲಿ ಮಟ್ಟಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ದೀಪವನ್ನು ಹಚ್ಚತಕ್ಕಂತಿರ್ಬೋದು, ತಾಂಬೂಲವನ್ನು ಇಡ್ತಕ್ಕಂಥದ್ದಿರ್ಬೋದು, ಹಣ್ಣು ಕಾಯಿಗಳನ್ನು ಬಳಸಿ ಆ ಒಂದು ಮಟ್ಟಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಅದು ಮೊದಲಿನಿಂದಲೂ ಕೂಡ ಸಾಂಪ್ರದಾಯಿಕ ಸಾಂಪ್ರದಾಯಿಕವಾಗಿ ಬೆಳೆದು ಬಂದಿರತಕ್ಕಂಥ ಒಂದು ಪದ್ಧತಿ. ಈ ಎಲ್ಲ ಪೂಜೆಗಳ ನಂತರ ಅವರು ನೇರವಾಗಿ ಅರಮನೆಗೆ ಪ್ರವೇಶವನ್ನು ಪಡಿತಾರೆ. ಅಲ್ಲಿ ರಾಜರ ಅನುಮತಿಯನ್ನು ಪಡೆದು ಆಯುಧಕ್ಕೆ ಪೂಜೆಯನ್ನು ಸಲ್ಲಿಸಿದ ನಂತರ ವಜ್ರಮುಷ್ಟಿ ಕಾಳಗ ಆರಂಭವಾಗುತ್ತೆ. ವಜ್ರಮುಷ್ಟಿ ಕಾಳಗ ಆರಂಭವಾದಂತಹ ಸಂದರ್ಭದಲ್ಲಿ ತಲೆಯ ಭಾಗದಲ್ಲಿ ರಕ್ತ ಚಿಮ್ಮಿ ನೆಲಕ್ಕೆ ತಾಕತ್ತೆ. ಆ ಒಂದು ಸಂದರ್ಭದಲ್ಲಿ ವಜ್ರಮುಷ್ಟಿ ಕಾಳಗ ಮುಕ್ತಾಯವಾಗುತ್ತೆ. ಅದಾದ ಬಳಿಕ ನೇರವಾಗಿ ಅರಮನೆಯಿಂದ ಭುವನೇಶ್ವರಿ ದೇವಾಲಯದ ಆವರಣದಲ್ಲಿರುವಂತಹ ಬನ್ನಿ ಮರದ ಬಳಿಗೆ ವಿಜಯ ಯಾತ್ರೆಯನ್ನು ಯದುವೀರವರು ಯದುವೀರ್ ಒಡೆಯರವರು ಹೊರಡುತ್ತಾರೆ. ಅಲ್ಲಿ ಬನ್ನಿ ಪೂಜೆಯನ್ನು ಮಾಡುವ ಮುಖಾಂತರ ರಾಜಮನೆತನದ ಖಾಸಗಿ ದರ್ಬಾರ್ ಆ ಒಂದು ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ಮುಕ್ತಾಯವಾಗ್ತವೆ. ತದನಂತರ ಜಗತ್ಪ್ರಸಿದ್ಧವಾದಂತಹ ಜಂಬೂ ಸವಾರಿ ಮೆರವಣಿಗೆ ಪ್ರವಾಸಿಗರ ಕಣ್ತುಂಬಲಿದೆ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV five, Mysuru.
ಒಂದು ಸ್ವಲ್ಪ ಹಿಂದೆ ಬಂದ್ಬಿಡಿ.
ದೀಪ ಹಚ್ತಾರೆ.